ಮೂರ್ಖ ಶಿಖಾಮಣಿ ಕಮಲ್ ಹಾಸನ್ ತಮಿಳು ಅಂಧಾಭಿಮಾನ*ನಾಲಿಗೆ ತೆವಲಿನ ಕಮಲ್ಗೆ ಬುದ್ಧಿ ಭ್ರಮಣೆ, ಕನ್ನಡಿಗರಿಂದ ಆಗಬೇಕಿದೆ ತಕ್ಕ ಶಾಸ್ತಿ. ತಮಿಳು ಭಾಷೆಯಿಂದ ಕನ್ನಡದ ಉಗಮವಾಗಿದೆ ಎಂಬ ನಟ ಕಮಲ್ ಹಾಸನ್ ಹೇಳಿಕೆ
அந்த ஊரில் இருக்கும் என் குடும்பம், அதனாலதான் அவர் இங்க வந்திருக்காரு. அதனாலதான் நான் பேச்சை ஆரம்பிக்கும் பொழுது நான் உ- உயிரே உறவே தமிழே என்று ஆரம்பிச்சேன். அதுல தமிழிலிருந்து பிறந்ததுதான் உங்கள் பாஷையும். அதனால நீங்களும் அதில் உட்படுவீர்கள்.
ಈಗ ಭಾರಿ ಸದ್ದು ಮಾಡ್ತಿದೆ. ಈ ಹೇಳಿಕೆಗೆ ಕರ್ನಾಟಕದಲ್ಲಿ ವ್ಯಾಪಕ ವಿರೋಧ ವ್ಯಕ್ತವಾಗುತ್ತಿದ್ದು ಪ್ರತಿಭಟನೆಗಳು ನಡೆಯುತ್ತಿವೆ. ಮುಂದುವರಿದು ಕ್ಷಮೆ ಯಾಚಿಸಲು ನಿರಾಕರಿಸಿರುವ ಕಮಲ್ ಹಾಸನ್ ಮತ್ತೆ ತಮ್ಮ ಉದ್ದಟತನ ಪ್ರದರ್ಶಿಸಿದ್ದಾರೆ. ಸಿಎಂ ಸಿದ್ದರಾಮಯ್ಯನವರು ಸೇರಿದಂತೆ karnatakarakshanavedike ಹಾಗೂ ಹಲವು ಕನ್ನಡ ಪರ ಸಂಘಟನೆಗಳು ಆಕ್ರೋಶ ವ್ಯಕ್ತಪಡಿಸಿದ್ದು ಕಮಲ್ ಚಿತ್ರಗಳಿಗೆ ಕರ್ನಾಟಕದಲ್ಲಿ ಅವಕಾಶ ನೀಡದಂತೆ ಪಟ್ಟು ಹಿಡಿದಿವೆ. ಪ್ರವೀಣ್ ಕುಮಾರ್ ಶೆಟ್ಟಿ ದೂರನ್ನು ಸಹ ದಾಖಲಿಸಿದ್ದಾರೆ. ಇತಿಹಾಸದ ಅರಿವೇ ಇಲ್ಲದ ಕಮಲ್ ಹಾಸನ್ ನಾಲಿಗೆ ತೆವಲಿಗೆ ಇಂತಹ ಹೇಳಿಕೆ ನೀಡಿರುವುದು, sandalwood ಮೌನ ತಾಳಿರುವುದು ಆಕ್ರೋಶಕ್ಕೆ ಕಾರಣವಾಗಿದೆ. ಹಾಗಾದ್ರೆ ಕನ್ನಡ ಭಾಷೆಯ ಉಗಮ ತಮಿಳಿನಿಂದ ಆಗಿದೆ ಎಂಬ ವಾದ ನಿಜವೇ? ಇತಿಹಾಸದಲ್ಲಿ ಲಭ್ಯವಿರುವ ಮಾಹಿತಿ ಪ್ರಕಾರ ಪಂಚ ದ್ರಾವಿಡ ಭಾಷೆಗಳಲ್ಲಿ ಕನ್ನಡವೂ ಒಂದು, ತಮಿಳು ಕೂಡ ಒಂದು. ಪ್ರಚಲಿತದಲ್ಲಿ ತಮಿಳು, ತೆಲುಗು, ಕನ್ನಡ ಮತ್ತು ಮಲಯಾಳಮನ್ನ ಪ್ರಮುಖ ನಾಲ್ಕು ದ್ರಾವಿಡ ಭಾಷೆಗಳು ಅಂತ ಪರಿಗಣಿಸಲಾಗಿದೆ. ದಕ್ಷಿಣ ಕನ್ನಡ ಕರಾವಳಿ ಭಾಗದಲ್ಲಿ ಹೆಚ್ಚಾಗಿ ಮಾತನಾಡುವ ತುಳು ಸಹ ದ್ರಾವಿಡ ಭಾಷೆಯಂತಾನೆ ಹೇಳಲಾಗಿದೆ. ಆದ್ರೆ ಅದರ ಲಿಪಿಯ ಬಗ್ಗೆ ಇತ್ತೀಚೆಗಷ್ಟೇ ಅಧ್ಯಯನ ನಡೆಯುತ್ತಿವೆ. ದ್ರಾವಿಡ ಭಾಷೆಯೆಂದು ಪರಿಗಣಿಸಲಾಗಿರುವ ಕನ್ನಡ ಶ್ರೀಮಂತ ಇತಿಹಾಸವನ್ನ ಹೊಂದಿದೆ. ಇದು ಕ್ರಿಸ್ತಪೂರ್ವ ಮೂರನೇ ಶತಮಾನದ ಸುಮಾರಿಗೆ ಹುಟ್ಟಿಕೊಂಡಿದೆಯಂತ ಭಾವಿಸಲಾಗಿದೆ. ಆದರೆ ಕನ್ನಡದ ಮೊದಲ ಲಿಖಿತ ದಾಖಲೆಯಾಗಿ ಸಿಕ್ಕಿರುವುದು ಹಲ್ಮಿಡಿ ಶಾಸನ. ಇದು ಕ್ರಿಸ್ತಶಕ ನಾನೂರ ಐವತ್ತರಷ್ಟು ಹಳೆಯದು. ಇದರ ಕರ್ತೃ ಕಾಕುತ್ಸವರ್ಮ ಅಂತ ಹೇಳಲಾಗಿದೆ. ಆ ನಂತರದ ಕಾಲಘಟ್ಟಗಳಲ್ಲಿ ಕನ್ನಡಕ್ಕೆ ಸಂಬಂಧಿಸಿದ ಹಲವು ಶಾಸನಗಳು ಲಭ್ಯವಾಗಿವೆ. ಹೀಗಾಗಿ ಅಧಿಕೃತವಾಗಿ ಮತ್ತು ಲಿಖಿತ ದಾಖಲೆಗಳ ಆಧಾರದ ಪ್ರಕಾರ ಹೇಳೋದಾದ್ರೆ ಕನ್ನಡ ಇತಿಹಾಸ ಕ್ರಿಸ್ತಶಕ ನಾನೂರ ಐವತ್ತರ ಆಸುಪಾಸಿನಿಂದ ಆರಂಭವಾಗಿದೆ. ಕನ್ನಡ ಲಿಪಿ ತೆಲುಗು ಲಿಪಿ ಬಹಳ ನಿಕಟವಾದ ಹೋಲಿಕೆ ಹೊಂದಿದೆ. ಕನ್ನಡದ ಲಿಪಿಯ ಉಗಮವು ಹಲ್ಮಿಡಿ ಶಾಸನ ದೊರೆತ ಕ್ರಿಸ್ತಶಕ ನಾನೂರ ಐವತ್ತಕ್ಕಿಂತ ಮೊದಲು ಉಗಮವಾಗಿರಬಹುದು ಅಂತ ಅಂದಾಜಿಸಲಾಗಿದೆ. ಕನ್ನಡ ಭಾಷೆಯನ್ನ ಮೂರು ಹಂತಗಳಾಗಿ ಗುರುತಿಸಲಾಗಿದೆ. ಹಳೆ ಕನ್ನಡ ಅಥವಾ ಹಳೆಗನ್ನಡ, ಮಧ್ಯ ಕನ್ನಡ ಮತ್ತು ಆಧುನಿಕ ಕನ್ನಡ.
ಸದ್ಯ ಆಧುನಿಕ ಕನ್ನಡ ಲಿಪಿ ಅಸ್ತಿತ್ವದಲ್ಲಿದೆ. ಕನ್ನಡ ಸಾಹಿತ್ಯವು ನೃಪತುಂಗನ ಕವಿರಾಜ ಮಾರ್ಗದಿಂದ ಆರಂಭವಾಗಿದೆ ಅಂತ ಭಾವಿಸಲಾಗಿದೆ. ನಂತರ ಕನ್ನಡದ ಆದಿಕವಿ ಅಂತ ಪರಿಗಣಿಸಲ್ಪಟ್ಟಿರುವ ಪಂಪನ ವಿಕ್ರಮಾರ್ಜುನ ವಿಜಯ ಪ್ರಸಿದ್ಧವಾದುದು. ಕನ್ನಡ ಹಾಗೂ ತಮಿಳು ಎರಡೂ ದ್ರಾವಿಡ ಭಾಷೆಗಳಾಗಿದ್ದರೂ ಕನ್ನಡವು ತಮಿಳಿನಿಂದ ಉಗಮವಾಗಿದೆ ಅನ್ನೋದಕ್ಕೆ ದಾಖಲೆಗಳಿಲ್ಲ. ಕನ್ನಡ ಭಾಷೆ ಸ್ವತಂತ್ರವಾಗಿ ವಿಕಸನಗೊಂಡಿದೆ ಅಂತಾನೆ ಭಾವಿಸಲಾಗಿದೆ. ಎರಡ್ ಸಾವಿರದ ಹನ್ನೊಂದರ ಜನಗಣತಿಯ ಪ್ರಕಾರ ಕನ್ನಡ ಮಾತನಾಡುವವರ ಸಂಖ್ಯೆ ಸುಮಾರು ಐದು ಕೋಟಿ. ಸುಮಾರು ಒಂದು ಕೋಟಿಯಷ್ಟು ಮಂದಿ ದ್ವಿತೀಯ ಭಾಷೆಯಾಗಿ ಕನ್ನಡ ಮಾತನಾಡುವವರು ಅಂತ ಆಗ ಹೇಳಲಾಗಿತ್ತು. ಈ ಗಣತಿ ನಡೆದು ಇದೀಗ ಸುಮಾರು ಹದಿನಾಲ್ಕು ವರ್ಷಗಳೇ ಕಳೆದಿರುವುದರಿಂದ ಈ ಅಂಕಿ ಸಂಖ್ಯೆಗಳು ಈಗ ಬದಲಾಗಿರಬಹುದು. karnataka ಮಾತ್ರವಲ್ಲದೆ ಇತರ ರಾಜ್ಯಗಳಲ್ಲಿ, ವಿದೇಶಗಳಲ್ಲಿಯೂ ಕನ್ನಡ ಮಾತನಾಡುವವರು, ಕನ್ನಡ ಮಾತೃಭಾಷೆಯಾಗಿ ಬಳಸುವವರು ಅನೇಕರಿದ್ದಾರೆ. ಇತಿಹಾಸದ ದೃಷ್ಟಿಯಿಂದ ನೋಡುವುದಾದರೆ ಕನ್ನಡ ಭಾಷೆಯ ಮೇಲೆ ಸಂಸ್ಕೃತ, ಪ್ರಾಕೃತ ಮತ್ತು ಪಾಲಿ ಭಾಷೆಗಳ ಪ್ರಭಾವವಿದೆ. ಅದೇ ರೀತಿ ಇತರ ದ್ರಾವಿಡ ಭಾಷೆಗಳಾದ ತಮಿಳು, ಮಲಯಾಳಂ, ತೆಲುಗು ಪ್ರಭಾವವೂ ಇದೆ. ಇತ್ತೀಚಿನ ದಶಕಗಳಲ್ಲಿ ಇಂಗ್ಲಿಷ್, ಹಿಂದಿ, ಉರ್ದು ಪ್ರಭಾವಗಳನ್ನು ಗಮನಿಸಬಹುದು. ಆಯಾ ಪ್ರದೇಶಗಳಿಗೆ ಅನುಗುಣವಾಗಿ ಭಾಷೆಯ ಬಳಕೆಯಲ್ಲಿ ವ್ಯತ್ಯಾಸ ಸಹಜವಷ್ಟೇ. ಇದರ ಯಾವ ಅರಿವೂ ಇಲ್ಲದ ಕಮಲ್ ಹಾಸನ್ ಭಾಷೆಗಳ ನಡುವೆ ಕಿಚ್ಚು ಹಚ್ಚುವುದು ಸರಿಯಲ್ಲ. ಕಮಲ್ ಪ್ರತಿಭಾವಂತ ನಟ, ಆದ್ರೆ ಮೇಧಾವಿಯಲ್ಲ. ಏನೇ ಮಾತನಾಡಬೇಕಾದರೂ ಎಚ್ಚರಿಕೆಯಿಂದ ಇರಬೇಕು. ನಮ್ಮ ನೆಲಕ್ಕೆ ಬಂದು ಇಂತಹ ಮಾತುಗಳನ್ನ ಆಡಿರುವುದು ದುರಹಂಕಾರದ ಪರಮಾವಧಿ. ಕಮಲ್ ಹೇಳಿಕೆಯನ್ನ ಇಡೀ karnataka ಒಕ್ಕೊರಲಿನಿಂದ ಖಂಡಿಸಬೇಕಿದೆ. ಅವರ ಚಿತ್ರಗಳನ್ನ ಬಹಿಷ್ಕರಿಸಬೇಕಿದೆ. ಕ್ಷಮೆ ಕೇಳುವವರೆಗೂ ಹೋರಾಟ ಮುಂದುವರಿಯಬೇಕಿದೆ. ಇಲ್ಲವಾದರೆ ಇಂತಹ ಮಂದಮತಿಗಳು ಮತ್ತೆ ಬಾಲ ಬಿಚ್ಚುವುದರಲ್ಲಿ ಸಂದೇಹವಿಲ್ಲ. ಮತ್ತೊಂದು ಕಡೆ ಕೆಲವು ಚಿತ್ರನಟರು ತಮ್ಮ ಚಿತ್ರಗಳ ಪ್ರಮೋಷನ್ ಸಂದರ್ಭಗಳಲ್ಲಿ ಇಂತಹ ಹೇಳಿಕೆಯನ್ನ ಕೊಟ್ಟು ಪ್ರಚಾರಗಳನ್ನ ಗಿಟ್ಟಿಸಿಕೊಂಡು ಅಂತಹ ಚಲನಚಿತ್ರಗಳನ್ನ ನೋಡುವ ಸಲುವಾಗಿ ಕುಮ್ಮಕ್ಕು ಕೊಡುತ್ತಾರೆ ಎಂಬ ಸಂದೇಹವೂ ಇರುತ್ತೆ. ಒಟ್ಟಾರೆ ಚಲನಚಿತ್ರ ಬಿಡುಗಡೆಯ ವೇದಿಕೆಯಲ್ಲಿ ಯಾವುದೇ ಭಾಷೆಯನ್ನ ಅವಮಾನಿಸದೇ ಇರಬೇಕೆಂಬ ನಮ್ಮ ಮಾಧ್ಯಮದ ಕೋರಿಕೆಯಾಗಿರುತ್ತೆ. ವೀಕ್ಷಕರೇ, ಈ ಸುದ್ದಿ ನಿಮಗೆ ಇಷ್ಟವಾದಲ್ಲಿ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.